ಎಲ್ಲ ಐತ್ರಿ ಕರೆ, ಗಣಪತಿ ಬಪ್ಪ ಅಟ್ಟ ಮಿಸ್ಸಿಂಗ್ ಇದಾರೆ. ಇಲ್ಲಿ ಐತಿ ನೋಡ್ರಿ, ಪೂರ ಎಲ್ಲ ಮಂಟಪ ಕೇದಾರ್ನಾಥ್ ಗದ್ಲೆ ಡಿಸೈನ್ ಮಾಡಿದಾರೆ, ಎಲ್ಲ ತಯಾರು ಮಾಡಿದಾರೆ ಕೇದಾರ್ನಾಥ್ ಗದ್ಲೆ. ಒಳಗಿದ್ರೆ ಪೂರ ಈ ಥರ ಮಾಡಿದಾರೆ ನೋಡ್ರಿ.
ಸಂಕಷ್ಟಿ ಪಾವಾವೆ ನಿರ್ವಾವೆ ರಕ್ಷಾವೆ ಸುರವರ ಬಂದ.
ಇನ್ನಿಲ್ದ್ರೆ ಗಣಪತಿ ವಿಸರ್ಜನೆ ಮಾಡೋಣ್ರಿ ಅಂತ. ಮೋರ್ಯ. ಜೈ ಸಿಯಾರಾಮ್ ಎಲ್ಲರಿಗೂ. ನೀನಿಲ್ದ್ರೆ ರಾತ್ರಿ 4 ಗಂಟೆಗೆ ಬಂದ್ರಿ ಗಣಪತಿ ಬಪ್ಪನ ವಿಸರ್ಜನೆ ಎಲ್ಲ ಮಾಡಿ. ಮತ್ತೆ ಇಲ್ದ್ರೆ 4 ಗಂಟೆ ಅಟ್ಯಾಕ್ ಲೇಟ್ ಆಯ್ತಂದ್ರೆ ರೀ ಪೂರಾ ನೀನು ಎಲ್ಲದ್ರ ಇಲ್ಲಿ ಜನ್ರೇಟರ್ ಎಲ್ಲ ತಂದಿದ್ರಲ್ಲ, ನೀನು ವಿಡಿಯೋ ಮಾಡಿ ನಾವು ಜನ್ರೇಟರ್ ತೋರ್ಸಿದ್ರಲ್ಲ ಇಲ್ಲಿ ಹಚ್ಚಿದ್ದು. ಆ ಜನ್ರೇಟರ್ ಸ್ವಲ್ಪ ವೈರ್ ಕಟ್ಟಾಗಿತ್ತು ರೀ, ಕಟ್ಟಾಗಿ ಒಟ್ಟು ಸ್ಟಾರ್ಟ್ ಆಗವತ್ರಿ. ಬೇರೆ ಬ್ಯಾಟ್ರಿ ತಂದು ಜೋಡ್ಸಿದ್ರು ರೀ, ಯಾನ್ ಬೇಕಾದ್ ಮಾಡಿದ್ ಒಟ್ಟು ಜನ್ರೇಟರ್ ಸ್ಟಾರ್ಟ್ ಆಗೋಲಾಗಿತ್ತು. ಅದಕ್ಕೆ ಇಲ್ದಿದ್ರೆ ಜನ್ರೇಟರ್ ಮತ್ತು ಮೆಕ್ಯಾನಿಕ ಅದ ಇದ ಮಾಡಿ ಲಾಸ್ಟಿಗೆ ಇಲ್ದಿದ್ರೆ ರಾತ್ರಿ 12:30ಗೆ ನಾನು ಸಮಥಿಂಗ್ ಸ್ಟಾರ್ಟ್ ಆಯ್ತು ರೀ ಜನ್ರೇಟ್ರ್. ಅದಾಗ ನೈನ್ತ್ ಮತ್ತೆಲ್ಲ ಜೋಡ್ಸ್ಕೊಂಡು ಮಾಡಿ ಹೋಗಿ ಗಣಪತಿ ವಿಸರ್ಜನೆ ಮಾಡ್ಬೇಕು. ರಾತ್ರಿ 4 ಗಂಟೆ ಆಯಿತು. ಈಗ ನೋಡ್ರಿ ಎಲ್ಲ ಬಿಚ್ಕೋರಿ ಮಂಟಪ ಎಲ್ಲ ಏನಾರು ಮಾಡಿತ್ತು ನೋಡ್ರಿ, ಪೂರ ಡೆಕೋರೇಷನ್ ಎಲ್ಲ ಎಲ್ಲ ಬಿಚ್ಚತ್ತಾವ. ನೀನೆಲ್ದ್ರೆ ಇಲ್ಲಿ ಲೈಟ್ ಮೇಲೆ ಲೈಟಿಂಗ್ ಮಾಡೋ ಸ್ಕೂಲಿಗೆ ಬಿಚ್ಚತ್ರಿ ನಿನ್ನೆ ಡೆಕೋರೇಷನ್ ಸಲುವಾಗಿ. ಒಳಗಡೆ ಟ್ಯಾಕ್ಟರ್ದಾಗ ಮಾಡೋದ್ರಲ್ಲ ಅವಾಗ ಬಿಚ್ಚಿದ್ದು. ಈಗಲ್ದ್ರೆ ಉಳ್ಕೆದೆಲ್ಲ ಬಿಚ್ಕಿದ್ರಿ, ದಾದ ಬಿಚ್ಕಾರ ನೋಡ್ರಿ. ಇನ್ನು ಇದೆಲ್ಲ ಪೂರ ಎಲ್ಲ ಎಟ್ ಮಾಡಿತ್ತು ನೋಡ್ರಿ. ಇದು ಹೊರಗಿಂದ ಎಲ್ಲ ಡೆಕೋರೇಷನ್ ಬಿಚ್ಚನ್ರಿ ಅಂತ ನೋಡಿದ್ರಿ. ಡೆಕೋರೇಷನ್ ಈ ಸಲ ವರ್ಷ ಡೆಕೋರೇಷನ್ ಪಚ್ಚೆ ಆಗಿತ್ರಿ. ಎಲ್ಲ ಐತ್ರಿ ಕರೆ, ಗಣಪತಿ ಬಪ್ಪ ಅಟ್ಟ ಮಿಸ್ಸಿಂಗ್ ಇದಾರೆ. ಗಣಪತಿ ಬಪ್ಪನೇ ಇಲ್ಲಿ ಇವತ್ತಿಲ್ಲ. ಇನ್ನು ಮತ್ತೆ ಮುಂದೆ ಒಂದು ವರ್ಷ ವೇಟ್ ಮಾಡ್ಬೇಕು ನೋಡ್ರಿ ಗಣಪತಿ ಬರೋ ಸಲುವಾಗಿ. ಮತ್ತೆ 12 ತಿಂಗಳು ವೇಟ್. ಯಾವತ್ತು ಬರ್ತೈತಿ, ಇವತ್ತು ಬರ್ತೈತಿ, ನಾ ಬರ್ತೈತಿ ಅಂತ ಕೈ ಹೊದ್ಕೊಂಡ್ಬೇಕು. ಈಗ ಇಲ್ದ್ರೆ ಇಲ್ಲಿದೆಲ್ಲ ಡೆಕೋರೇಷನ್ ಬಿಚ್ಚಿದ್ದು ರೀ. ಇನ್ನು ಸ್ವಲ್ಪ ಇದಟ್ಟ ದಂಡಿದಟ್ಟ, ಈ ದಂಡಿದಟ್ಟ, ಈ ದಂಡಿದಟ್ಟ ಉಳಿತ್ರಿ. ಉಳ್ಕೆದ ಇವಕ್ಕೆ ವೈರ ಎಲ್ಲ ಏನೈತೆ ನೋಡಿ ಎಲ್ಲಕ್ಕೆಲ್ಲ ಬಿಸ್ತು ನೋಡ್ರಿ. ಇವೆಲ್ಲ ಇವೇನು ಹಾರ ಎಲ್ಲ ಹಾಕಿತ್ತು ನೋಡ್ರಿ ಈ ದಂಡಿಗೆಲ್ಲ ಚಂದ ಕಾಣ್ತೈತೆ. ಅವು ಹಾರೆಲ್ಲ ಬಿಸ್ತ್ರಿ, ಲೈಟಿಂಗ್ ಮಾಳೆಲ್ಲ ಬಿಸ್ತು. ಮೊದಲು ಇವು ಬಿಸ್ತ್ರಿ, ಇಲ್ದ್ರೆ ಮೊದಲು ಬಿಚ್ಚಿರಿ ಲೈಟಿಂಗ್ ಮಾಡ್ಕೊಳ ನಾವು ಬಿಚ್ಕಿದ್ರು. ಅದು ಭೀ ಹಿಂದಿನ ಬಿಚ್ಚಿನ್ರಿ ಇಲ್ಲಿತ್ತು. ಇಲ್ದ್ರೆ ಈ ಸೈಡ್ ಇದ್ರು, ಈ ಸೈಡ್ ಇಲ್ಲಿ ಮ್ಯಾಗೆಲ್ಲ ಎಲ್ಲ ಬಿಸ್ತ್ರಿ. ಇನ್ನು ಇದಷ್ಟು ಉಳಿತು ನೋಡ್ರಿ ಇವು ಹೊರಗಿಂದಟ್ಟು. ಇನ್ನು ಟೈಮ್ ಇಲ್ದ್ರೆ 2 ಗಂಟೆ ಐತ್ರಿ ಈಗ. ಅದಕ್ಕೆ ಇಲ್ದಿದ್ರೆ ಮೊದ್ಲು ಹೋಗಿ ಊಟ ಮಾಡಿ ಬರ್ರತ್ತ. ಊಟ ಮಾಡಿ ಬಂದು ಆಮೇಲೆ ಎಲ್ಲ ದಾದಗಳು ಬರ್ತಾರೆ, ಎಲ್ಲ ಬಿಚ್ಚಿಬಿಟ್ಟ. ಈಗೆಲ್ಲ ಟೈಮ್ ಇಲ್ದ 3 ಗಂಟೆ ಐತ್ರಿ. ಏನಾಯ್ತಂದ್ರೆ ಇವತ್ತು ಮಿನಿ ಬ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಟ್ಟಿಲ್ರಿ. ಯಾಕಂದ್ರೆ ಸ್ವಲ್ಪ ಲೈಟೆಲ್ಲ ಹೋಗಿತ್ರಿ ಮನ್ಯಾಂದ. ಮಧ್ಯಾಹ್ನದ ಲೈಟ್ ತೆಗೆದ್ರೆ ಮೊಬೈಲ್ ಜರ ಚಾರ್ಜಿಂಗ್ ಇಲ್ಲ, ಬೆಳಗ್ಗೆ ಚಾರ್ಜಿಂಗ್ ಹಾಕಿಲ್ಲ ರೀ, ಚಾರ್ಜಿಂಗ್ ಮುಗ್ದೈತಿ. ಅದಕ್ಕೆ ಇನ್ನು ಸಾಯಂಕಾಲ ಯಾವ ಲೈಟ್ ಬರ್ತಾನೆ ಅವಾಗ ಎಡಿಟ್ ಮಾಡಿ ಬಿಡೋದು ನೋಡ್ರಿ. 6 ಗಂಟೆ ಬರೋದು ವ್ಲಾಗ. ಮತ್ತು ಗನು ಇಲ್ದಿದ್ರೆ ಬಂದಿದ್ದಾರೆ, ಗನು ಇಲ್ದಿದ್ರೆ ಏನೋ ಒಂದು ಕೆಲಸ ಐತೇನೋ ಹೋಗಾರ್ಕೊಂಡಿದ್ದೆ. ಓ ಅವ್ರು ಭೀ ಹೋಗೊಂಡಿದ್ದೆ ಅವ್ನ ಸಂಗಟ. ಯಾಕಂದ್ರೆ ಉಗಾರ್ದಾಗ ಇಲ್ದಿದ್ರೆ ಕೇದಾರ್ನಾಥ್ ಇಲ್ದಿದ್ರೆ ಮಂಟಪ ಮಾಡಿದ್ದಾರೆ, ಗಣಪತಿ ತರ್ತಾರ ಗಣಪತಿ ಮಂಟಪ ಇಲ್ದ್ರೆ ಕೇದಾರ್ನಾಥ್ ಟೈಪ್ ಮಾಡಿದರು. ಅದನ್ನ ನೋಡ್ಬೇಕಂದ್ರೆ ಭಾಳ ಐತೆ ಪ್ಲ್ಯಾನ್ ನಡ್ದೈತ್ರಿ, ಆದ್ರೆ ಹೋಗೋದಾಗ್ಲಾಗಿತ್ತು. ಇವ್ರು ಸ್ವಲ್ಪ ಫಂಕ್ಷನಲ್ಲಿ ಇತ್ತಾನ ಗನುಗಳ ಮನ್ಯಾಗ, ಅದಕ್ಕೆ ಇವತ್ತು ಹೋಗಿ ಬರೋಣ್ರಿ ಅಂತ. ಹ್ಞೂ ಅಲ್ಲಿ ಅಂತ ಪಾರ್ಟಿ ಯಾರು ಇರೋದ್ಲ ತಿನ್ನಕ.
ಸಣ್ಣ ಹುಡುಗರ ಗದ್ದೆನವ್ರು ಬೈಂದಾರ ಉದಯದಾಗ ಯೂಟ್ಯೂಬ್ದಾಗ ನೋಡಿ ಅನು ಬರೀ ನಿನ್ನ ಪಾರ್ಟಿ ಕೊಡ್ತೇನೆ ಕೇಳ್ತಾರೆ.
ಹಾಂ, ಈ ಸಲ ಭೀ ನೀನ ಕೊಡೋದು.
ಖೈರ ಶಬ್ಬತಪ್ಪ.
ಇಲ್ಲ ಉಗಾರ್ದಾಗ ಗನ್ನು ಸ್ವಲ್ಪ ಕೆಲಸ ಐತ್ರಿ, ಅದು ಕೆಲಸ ಎಲ್ಲ ಮುಗಿಸ್ಕೊಂಡು ರೀ. ಉಗಾರ್ಲ್ದ ಒಂದು ಗಣಪತಿ ಮಂಟಪ ಇರ್ತೈತಿ ನೋಡ್ರಿ. ಆ ಮಂಟಪ ಇಲ್ದ ಫುಲ್ ಕೇದಾರ್ನಾಥ್ ಗತ್ಲೆ ಡಿಸೈನ್ ಮಾಡಿದಾರೆ ರೀ. ಕೇದಾರ್ನಾಥ್ ಗತ್ಲೆ ತಯಾರು ಮಾಡಿದಾರೆ ಮಂಟಪ ಪೂರ. ಅದನ್ನೆಲ್ಲ ನೋಡ್ಬೇಕು ಅಂದ್ರೆ ನೋಡಿ ಬೈಂದವ್ರಿ ನಾ ಮತ್ಕನು ನಿಮ್ಗೆ ಏನಿರಲಿ. ಇಲ್ದ್ರ ಅಲ್ಲಿ ಐತಿ ನೋಡ್ರಿ ಮಂಟಪ, ಇಲ್ಲಿ ಐತಿ ನೋಡ್ರಿ. ಪೂರ ಎಲ್ಲ ಮಂಟಪ ಕೇದಾರ್ನಾಥ್ ಗತ್ಲೆ ಡಿಸೈನ್ ಮಾಡಿದಾರೆ, ಎಲ್ಲ ತಯಾರು ಮಾಡಿದಾರೆ ಕೇದಾರ್ನಾಥ್ ಗತ್ಲೆ. ನಾ ಹೋಗೇನ್ರಲ್ಲ ಕೇದಾರ್ನಾಥ್ಗ, ಸೇಮ್ ಈ ಥರನೇ ಐತೆ ಪೂರ ಎಲ್ಲ. ಮುಂದೆ ಇಲ್ಲಿ ಡೂಪ್ಲಿಕೇಟ್ ಹಾರ ಬಿಟ್ಟಾರು, ಉಳ್ಕೆದೆಲ್ಲ ಫ್ಲ್ಯಾಗ್ ಐತೆ ಮಾಡಿದಾರೆ. ಬ್ಯಾನರ್ಗಳು ಸೇಮ್ ಐತ್ರಿ. ಮ್ಯಾಗ ಜೆಂಡ ಬೇರೆ ಎಲ್ಲಿ ಇಲ್ಲಿ ತ್ರಿಶೂಲ್ ಭೀ ಮಾಡಿದಾರೆ, ಮುಂದೆ ನಂದಿ ಭೀ ಇಟ್ಟಿದ್ದಾರೆ, ಪಚ್ಚೆ ಮಾಡಿದಾರೆ. ನಂದಿ ರಿಯಲ್ ಐತೆ ಆಮೇಲೆ ಕಲ್ಲಿಂದ ಐತಿ ನಂದಿ, ನಂದಿ ಕಲ್ಲಿಂದ ಐತ್ರಿ. ಇದಿಲ್ದ ತಯಾರು ಮಾಡಿದಾರೆ ಮುಂದಿಂದ.
ಎಲ್ಲ ತಯಾರ ಮಾಡಿದಾರ.
ಎಲ್ಲ ಎಲ್ಲ ತಯಾರು ಮಾಡಿದಾರೆ. ನಂದಿ ರಿಯಲ್ ರಿಯಲ್ ಐತೆ, ಕಲ್ಲಿಂದ ಐತೆ ಅದು, ಕೆತ್ತನೆ ಮಾಡಿದ್ದು.
ಇದು ನೇಚರ್ ನೋಡು.
ಗಣಪತಿ ಬಪ್ಪ ಒಳಗಡೆ ಐತಿ ನೋಡಿ. ಗಣಪತಿ ಬಪ್ಪ ಒಳಗಿಲ್ಲದ್ರೆ ಪೂರ ಈ ಥರ ಮಾಡಿದಾರೆ ನೋಡ್ರಿ. ಇಲ್ಲದ್ರೆ ಪೂರ 12 ಜ್ಯೋತಿರ್ಲಿಂಗಗಳು ಇದನ್ನ ಮಾಡಿದಾರೆ ರೀ. ಚಿತ್ರನ ತೋರಿಸ್ಯಾರು, ಫೋಟೋ ತೋರಿಸಿದಾರು. ನಡುವೆ ವಿಸಿಟ್ ಮಾಡೋ ಇದೇನು 2 ವರ್ಷದಾಗ ಅಂದ್ರೆ ಯಾವ್ದಾದ್ರು ಸೋಮನಾಥ್ ರೀ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ವೈದ್ಯನಾಥ, ಭೀಮಶಂಕರ, ಇಲ್ಲಿ ರಾಮೇಶ್ವರಮ್ಮ, ನಾಗೇಶ್ವರ, ಕಾಶಿ ವಿಶ್ವನಾಥ, ತ್ರಿಂಬಕೇಶ್ವರ, ಕೇದಾರನಾಥ, ಗ್ರಿನೇಶ್ವರ, ಕೃಷ್ಣೇಶ್ವರ. ಕೇದಾರ್ನಾಥ್ ಅಂತೂ ನಾವು ಪಂಚ ಕೇದಾರ್ ವಿಸಿಟ್ ಮಾಡೋರು, ಅವಾಗ ವಿಸಿಟ್ ಮಾಡ್ತೀವಿ. ಅದು ಬಿಟ್ಟರೆ ಇಲ್ಲಿದ್ರೆ ಶಿವಲಿಂಗ ಇಟ್ಟಿದ್ದಾರೆ, ಪಜ್ಜೆ ಮಾಡಿದ್ದಾರೆ. ಶಿವಲಿಂಗ ಐತ್ರಿ ಇಲ್ಲಿ ಕರೆಕ್ಟ್ ಸ್ಟ್ರೇಟ. ಅಲ್ಲಿ ಮುಂದಿದ್ರೆ ನಂದಿನ ಇದನ್ನ ಮಾಡಿದರು. ನಂದಿ ನೋಡ್ತೀರಿ, ನಂದಿ ಐತಿ ಇಲ್ಲಿ. ಮತ್ತೆ ಇಲ್ದ್ರೆ ಇಲ್ಲಿ ಸಣ್ಣ ಗಣಪತಿ ಒಂದು ಇಡ್ತಾರೆ, ಅದ್ರ ಮ್ಯಾಗ ಇಲ್ದಿದ್ರೆ ಆಮೇಲೆ ದೊಡ್ಡ ಗಣಪತಿ ಐತಿ. ಗಣಪತಿ ಬಿ ಇಲ್ದಿದ್ರೆ ನಂದಿ ಮ್ಯಾಗ ತಿಂದಿ. ನಿನ್ನೆ ಇಲ್ದಿದ್ರೆ ದೊಡ್ಡ ಗಣಪತಿ ವಿಸರ್ಜನೆ ಮಾಡಿ ಬಂದಿದ್ದು ರೀ. ಈಗ ಇಲ್ದಿದ್ರೆ ಮನ್ಯಾಗ ಗಣಪತಿ ಐತಿ ನೋಡ್ರಿ, ಮನ್ಯಾಗ ಗಣಪತಿ ವಿಸರ್ಜನೆ ಮಾಡ್ರಿ ಆತ. ವಿಸರ್ಜನೆ ಮಾಡೋ ಸಲುವಾಗಿ ಇದನ್ನೆಲ್ಲ ಸಾಮಾನ್ಯ ಅನ್ಬೇಕು ಎಲ್ಲ ತೊಗೊಂಡಿದ್ರಿ. ಚುಮ್ಮುರಿ ಮತ್ತು ಎನ್ಕೆ ಎಲ್ಲ ಸುಲ್ದಿಟ್ರಿ, ಇದು ಮಾಡಿಟ್ಟಿದ್ರಿ ಕದ್ದಾಗದ. ಮತ್ತು ಗಣಪತಿ ಇಲ್ಲದ್ರೆ ಏನು ಇದಾನೈತಿ ನೋಡ್ರಿ, ಕರ್ಕಿ ಮತ್ತು ಉತ್ತರಾಣಿಗೆಲ್ಲ ಎರ್ಸುಂಡ್ರಿ ಗಣಪತಿಗೆ. ಮತ್ತು ನಿವೇದ್ಯ ತೋರ್ಸುಂಡ್ರಿ. ಮತ್ತು ಅದನ್ನೆಲ್ಲ ಗಣಪತಿನೆಲ್ಲ ಕೆಳಗೆ ಒಂದು ಪರಾತ ತೊಗೊಂಡ ನಮ್ದು ಬಾವಿ ಒಂದು ಐತ್ರಿ, ಹಳಿ ಬಾವಿ, ಅಲ್ಲಿ ಬಾವಿ ತೊಗೊಂಡು ಹೋಗಿ ವಿಸರ್ಜನೆ ಮಾಡಿ ಬರೋಣ್ರಿ ಅಂತ. ಗಣಪತಿ ಬಪ್ಪನ ಮನ್ಯಾಗ ಗಣಪತಿ ಐತಿ ನೋಡ್ರಿ, ಲಾಸ್ಟ್ ಇದನ್ನ ತಗೋರಿ, ದರ್ಶನ ತಗೋರಿ ಮನ್ಯಾಗ ಗಣಪತಿ ಬಿ. ಇದು ಹೋಯ್ತ ತಗೋರಿ ಮುಂದಿನ ವರ್ಷ ನೋಡ್ರಿ. ಇಲ್ಲ ಗಣಪತಿ ಬಪ್ಪನ ಆರತಿ ಎಲ್ಲ ಐತ್ರಿ. ಇಲ್ಲ ಗಣಪತಿ ಬಪ್ಪನ ಇದ್ರಾಗ ಇಟ್ಕೊಂಡ್ರಿ ಆತ, ಇದ್ರಾಗ ಇಟ್ಕೊಂಡ್ರೆ ಅದು ಗೌರಿನ ಬಿ ಎಲ್ಲ ತಗೊಂಡ ಬಾವಿ ಹೋಗ್ರಿ ಅಂತ. ಅಣ್ಣನ ಕರ್ಸಿ ಪಕ್ಕದ ಕರ್ಸಿದಾನ್ರಿ. ದಾದಾ ಇಲ್ದಾರೆ ವಿಡಿಯೋ ಮಾಡ್ತಾರಂತೆ ಯೂಟ್ಯೂಬ್ದೆಲ್ಲ.
ವಿಡಿಯೋ ನೀ ಮಾಡ್ತೀಯ?
ವಿಡಿಯೋ ಅಣ್ಣ ಮಾಡ್ತಾರೆ, ನೀವು ಮಾಡಿ ತಗೋರಿ ಗಣಪತಿ. ಗಣೇಶ್ ಗಣೇಶ್ ಗಣಪತಿ ಬಪ್ಪ ಮೌರ್ಯ.
ಮೌರ್ಯ. ಮೌರ್ಯ. ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್.
ಮೌರ್ಯ. ಮೌರ್ಯ. ಇಲ್ಲ ದೇವ್ರ ಪೂಜೆ ಎಲ್ಲ ಮಾಡಿ ಕಾಯಿ ಎಲ್ಲ ಹೊಡ್ಕೊಂಡು ರೀ. ಇನ್ನಿಲ್ದ್ರ ದೇವ್ರದ ಆರತಿ ಆಟ ಅನ್ರಿ ಅಂತ, ಆರತಿ ಅಂದ ವಿಸರ್ಜನೆ ಮಾಡಿಬಿಡ್ರಿ ಅಂತ. ಗಣಪತಿ ದಾದಾ ಆರತಿ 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 ಏನ್ರಿ, ಆರತಿ ಏನ್ರಿ? ಹಾಂ ಸುಖಕರ್ ವಿಘ್ನಾಂಚಿ ಉರ್ವಿ ಪೂರ್ವಿ ಪದयांची सर्वांगी सुंदर सेंदुरांची घंटी ते माळ मुक्ता बळांची. जय देव जय देव जय मंगलमूर्ती दर्शन मात्रे बंधना सरळा सुंदर वक्रतुंड त्रिनयन दास रामाचा वका विसरना संकष्टी पावावे निर्वावे रक्षावे सुरवर बंधन. ಜೈ ದೇವ್ ಜೈ ದೇವ್ ಜೈ. ಇನ್ನಿಲ್ದ್ರ ಗಣಪತಿ ವಿಸರ್ಜನೆ ಮಾಡೋಣ್ರಿ ಅಂತ. ಇಲ್ಲ ಮನೆ ಗಣಪತಿ ಆತಂದ ಮನೆ ಗಣಪತಿ ವಿಸರ್ಜನೆ ಮಾಡಿದ್ರಿ. ತುಜೆ ಚೌಕಾಶ್ ತಗೋ ಗಣಪತಿ.
ತಾತ್ಯ ಶಿಸ್ತು ತಗೋ.
ಯಾನ್ ಹೋಗದಿ ಹಂಗ್ಯಾಕ?
ಕೈಯಾಗ ಹಿಡಕೋ.
ಹಾಂ ಹಾಂ.
ಹಚ್ಚಿ
ಗಣೇಶ್ ಗಣೇಶ್
ಕಷ್ಟರ್ದ
ಮೌರ್ಯ ಮೌರ್ಯ ಮೌರ್ಯ.
ಗಣಪತಿ ಬಪ್ಪ ಗಣೇಶ್ ಗಣೇಶ್.
ದೂರ ಆಗ್ತೈತಿ ಅದು ಜರ ಬಡ್ಡೆ ಏನಿಲ್ಲ ಅದಕ್ಕೆ. ದೂರ ಹೋಗಿ ತಾಕತ್ಲೆ ಹೋಗಿ.
ದೂರ ಹೋಗಿ ಮುಂದೆ ಹೋಗಿ
ಇನ್ನ ಮುಂದೋಗಿ ತಾತ್ಯ.
ಹಾಂ, ಇನ್ನೊಂದು ಜರ ಇನ್ನೊಂದು ಜೊತೆ ಹೋಗಿ. ಹೋ ಹೋ ಸಾವ್ಕಾಸ ಹೋಗಿ. ಹಾಂ, ಹೋಗೇನು.
ಹೋಗಿದವ್ರದ.
ಗಣಪತಿ ಮೋರ್ಲು ಗಣೇಶ್ ಗಣೇಶ್.
ಮೌರ್ಯ. ಇನ್ಲಕ ನಮ್ಮ ಗಣಪತಿ ತಗೋದು, ನಮ್ಮ ಗಣಪತಿ ತಗೋರ ಅವ್ನು ಪೈರ.
ಏ ತಾತ್ಯ ತಗೋ. ನೀನು ಹೋಗಿಲ್ಲ ಹೋಗಿ ಕಲ್ಯಾರ ಯಾವಾಗ?
ಈಗ ಇಲ್ದ್ರ ನಮ್ಮ ಗಣಪತಿ ಹೋಗೇನ್ರಿ ಆತ.
ಗಣೇಶ್ ಗಣೇಶ್
ನಮ್ಮದಿಲ್ಕ ಇದ್ರ ಮನೆ ಗಣಪತಿ ತೊಗೊಂಬಂದಿದ್ರಿ ಸಣ್ಣ ಗಣಪತಿ.
ಗಣಪತಿ ಗಣೇಶ್ ಗಣೇಶ್ ಗಣಪತಿ ಬಪ್ಪ
ಮೌರ್ಯ ಮೌರ್ಯ. ದೂರ ಹೋಗ್ಬೇಡ, ಭಾಳ ಮುಂದೆ ಹೋಗ್ಬೇಡ್ರಿ ಕುಮಾರ. ಸಾವ್ಕಾಸ್ ಗಣಪತಿ ತಗೋರಿ.
ಗಣೇಶ್ ಗಣೇಶ್ ಗಣಪತಿ ಬಪ್ಪ.
ಮೌರ್ಯ ಮೌರ್ಯ ತಗೋಣ. ಎಲ್ಲ ಗಲ್ಲ ನೋಡ್ತಾ ಎಲ್ಲರೂ ಇಲ್ಲೇ ಬಂದು ವಿಸರ್ಜನೆ ಮಾಡ್ತಾರ್ರಿ ಗಣಪತಿಗಳು, ಸಣ್ಣ ಗಣಪತಿಗಳ ಬಂದ್ರ ನಮ್ಮ ದಾದಾಗಳು ಭೀ.
ಏಯ್
ಹಾಂ, ಅಲ್ಲಿ ಎಮ್ಮಿಲ್ಲ. ಹಾಂ, ಹಚ್ಚಣ ಹಚ್ಚಣ ಅಣ್ಣ ಗಣಪತಿ ತಗೋ.
ಗೌರವ ಇದಿರ್ತೈತಲ್ಲ.
ಹಾಂ, ಯಾವ ಹೋಗಿ ಗಣಪತಿ ತಗೋ. ತೋ ಗೌರವನು ಇದೆ ಹೋಗಿ ಗೌರವಂತ ಗೌರವಂತ ಹೋಯ್ತು.
ಗಣೇಶ್ ಗಣೇಶ್ ಗಣಪತಿ ಬಪ್ಪ ಗಣೇಶ್ ಗಣೇಶ್.
ಮೌರ್ಯ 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 ಮೌರ್ಯ.
ಇಲ್ಲ ಈ ಕಡೆ ಬರ್ರಿ.
ನೋಡೋದು ಗಣಪತಿ ರೀ. ಏ ಸಾವಕಾಶ ಮುಣ್ಕಿತೆ ನಮ್ಮ ಗಣಪತಿ ಅಲ್ಕ ನಮ್ಗೆ ಎಲ್ಲಾರು ದರ್ಶನ ಕೊಟ್ಟ ಆಯ್ತು ಹೋಗಿ. ನೋಡಲ್ಲಿ ಹೆಂಗೆ ದರ್ಶನ ಸಾವಕಾಶ ಸಾವಕಾಶ ಹೊಂಟಿ. ಇನ್ನ ಬಿ ಮುಳುಗಿಲ್ಲ ನೋಡಿ, ಸಾವಕಾಶ ಹೊಂಟಿತ್ ನೋಡಿ ಕೆಳಗೆ. ನಮ್ಮ ಗಣಪತಿ ತಾತೆ ಎಲ್ಲರಿಗೂ ದರ್ಶನ ಕೊಟ್ಟ ಆಯ್ತು ಹೋಗಿ ಹಂಗಿತ್ತು.
ಐತ್ರಲ್ಲ.
ಪ್ರಜ್ವಲ್.
ವಿಡಿಯೋ ಮಾಡ ಅಂದ್ರೆ ಎಲ್ಲಾರು ಕಾಣಿಸ್ಕೋಬೇಕು.
ಗಣಪತಿ ಎಲ್ಲ ವಿಸರ್ಜನೆ ಮಾಡಿ ಬಂದ ಅದು ವ್ಲಾಗ್ ಎಡಿಟ್ ಮಾಡೋದ್ರಲ್ಲಿ ಎಡಿಟ್ ಎಲ್ಲ ಮುಗಿಸೇನ್ರಿ. ಮತ್ತು ಇಲ್ದಿದ್ರ ನಮ್ಮದು ಇದ್ರ ಯೂಟ್ಯೂಬ್ದು ರೀ ಆ್ಯಡ್ಸೆನ್ಸ್ ಬಂದೈತೆ ರೀ. ಆ್ಯಡ್ಸೆನ್ಸ್ ವೆರಿಫೈ ಮಾಡಬೇಕು ಅಂತ ನಂಗೆ ಸ್ವಲ್ಪ ಏನೋ ಕನ್ಫ್ಯೂಸ್ ಆಗತೈತೆ ರೀ. ಅದೇನೋ ಯಾವುದೋ ಸ್ವಿಫ್ಟ್ BIC ಯಾವುದೋ ಕೋಡ್ ಕೇಳಿತ್ರಿ ನಮ್ಮ ಬ್ಯಾಂಕ್ದಾಗ. ಅದಿಲ್ದಿದ್ರ ನಂಗೆ ಗೊತ್ತಾಗಲಿಲ್ಲ. ಅದಕ್ಕೆ ಅನ್ನ ಕೇಳ್ರಿ, ಅನ್ನ ಹೇಳ್ರು ಬ್ಯಾಂಕ್ ಮ್ಯಾನೇಜರ್ಗಳು ಕೇಳ್ಕೊ ಅಂತ. ಮತ್ತು ಅನ್ನ ರೆಕಮೆಂಡ್ ಮಾಡಿರಿ, ಇದಕ್ಕಿಂತನೂ ಬೆಸ್ಟ್ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ದು ಅಕೌಂಟ್ ತಗೋ, ಅದ್ರಾಗ ಅದನ್ನು ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಡಂತ. ಅದಕ್ಕೆ ನಾನು ವಿಚಾರ ಮಾಡಿದೆ, ನಾಳೆ ಬೆಳಿಗ್ಗೆ ಎದ್ದರೆ ಉಗಾರ್ಕ್ ಹೋಗಿ ಸ್ಟೇಟ್ ಬ್ಯಾಂಕ್ ಅಕೌಂಟ್ ತೊಗೊಂಬರ್ರಿ ಅಂತ. ಅಕೌಂಟ್ ಭೀ ತೊಗೊಂಡ್ರೆ ಅದರಲ್ಲೇ ATM ಭೀ ಕೊಡ್ತಾರೆ, ಎಲ್ಲ ಬರ್ತೈತಿ. ಮತ್ತು ಮುಂದೆ ರೊಕ್ಕ ತೊಗೊಳೋದ್ರ ಭಾಳ ಈಸಿ ಆಗ್ತೈತಿ. ಅದಕ್ಕೆ ನಾಳೆ ಬೆಳಿಗ್ಗೆ ಉಗಾರ್ಕೊಂಡ್ರಿ. ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾನೆ ರೀ. ಬ್ಲಾಗ್ ಎಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವಂತ ಮುಂದೆ ಹೊಡೆದಾಗ ರಾಧೆ ರಾಧೆ.